ಉತ್ತರ ಭಾರತದಲ್ಲಿ ರಣಮಳೆಗೆ 122ಕ್ಕೂ ಹೆಚ್ಚು ಜನರು ಬಲಿಯಾಗಿದ್ದಾರೆ. ಹರಿಯಾಣ, ರಾಜಸ್ಥಾನ, ಹಿಮಾಚಲ ಪ್ರದೇಶದಲ್ಲಿ ಜಲಪ್ರಳಯವೇ ಸೃಷ್ಟಿಯಾಗಿದ್ದು ಜನರ ಬದುಕೆ ಕೊಚ್ಚಿ ಹೋಗಿದೆ.
ಕಾರುಗಳು ಕೊಚ್ಚಿ ಹೋಗ್ತಾ ಇವೆ, ರಸ್ತೆಗಳು ನೀರಲ್ಲಿ ಮುಚ್ಚಿ ಹೋಗಿವೆ, ಹೆದ್ದಾರಿಯೇ ಮಾಯವಾಗಿದ್ರೆ ಬೆಟ್ಟ ಬಾಯಿ ತೆರೀತಾ ಇದೆ. ಮಳೆ ಆರ್ಭಟ, ಜಲತಾಂಡವಕ್ಕೆ ಅವಾಂತರಗಳೇ ಮೇಲೆದ್ದು ಬರ್ತಿವೆ. ಹಿಮಾಚಲ ಪ್ರದೇಶದಲ್ಲಿ ಮರಣ ಮಳೆಗೆ 100 ಜನ ಬಲಿ. ಮಳೆ ಪ್ರವಾಹದ ತಾಂಡವಕ್ಕೆ ಕೊಚ್ಚಿ ಹೋಗುತ್ತಿದೆ ಬದುಕು. ಹಿಮಾಚಲ ಪ್ರದೇಶದಲ್ಲಿ ವರುಣ ಮರಣ ಮೃದಂಗ ಬಾರಿಸ್ತಾ ಇದ್ದಾನೆ. ಜಲ ತಾಂಡವಕ್ಕೆ ಏಕಾಏಕಿ ನೀರು ಊರಿಗೆ ನುಗ್ಗಿದ್ದು ಜನ ಬೆಚ್ಚಿ ಬಿದ್ದಿದ್ದಾರೆ. ನೋಡ್ತಾ ಇದ್ದಂತೆ ಪೆಟ್ರೋಲ್ ಬಂಕ್ ಸಂಪೂರ್ಣ ನೀರಿನಲ್ಲಿ ಮುಚ್ಚಿ ಹೋಗಿದೆ. ಭೀಕರ ಪ್ರವಾಹದಲ್ಲಿ ಕೊಚ್ಚಿ ಹೋದ ಕಾರು. ಇನ್ನು ಹಿಮಾಚಲ ಪ್ರದೇಶದ ಉನಾದಲ್ಲಿ ಭೀಕರ ಪ್ರವಾಹ ಸೃಷ್ಟಿಯಾಗಿದೆ. ನೋಡ್ತಾ ಇದ್ದಂತೆ ಕಾರು
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ನೀರು ಪಾಲಾಗಿದೆ. ಈವರೆಗೆ ಮಳೆ ದಾಳಿಗೆ 100 ಜನ ಬಲಿಯಾಗಿದ್ದಾರೆ. 380ಕ್ಕೂ ಹೆಚ್ಚು ಆಸ್ಪತ್ರೆಗಳು ಸರ್ವನಾಶವಾಗಿದೆ. ರಾಜಸ್ಥಾನದಲ್ಲಿ ಮಳೆ ಆರ್ಭಟಕ್ಕೆ 22 ಜನರು ಬಲಿ. ರಾಜಸ್ಥಾನದ ಜೈಪುರದಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಕಳೆದ 2 ದಿನಗಳಲ್ಲಿ ರಾಜಸ್ಥಾನದಲ್ಲಿ 22 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಹಲವು ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರವೇ ಆಗಿದೆ. ಅಪಾರ ಬೆಳೆಗಳು ಸರ್ವನಾಶವಾಗಿದೆ. ರಸ್ತೆಗಳು ನದಿಯಾಗಿ ಬದಲಾಗಿದ್ದು ಕಾರೊಂದು ನೀರು ಪಾಲಾಗಿರುವ ದೃಶ್ಯ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೃಹತ್ ಮರ ಬಿದ್ದು ಕಾರುಗಳಿಗೆ ಹೊತ್ತಿದ ಬೆಂಕಿ. ಹರಿಯಾಣದ Gurugram ದಲ್ಲಿ ಮಳೆ ಪ್ರತಾಪ ಜಲದಾಳಿಗೆ ಅಲ್ಲೋಲ ಕಲ್ಲೋಲವೇ ಆಗಿದೆ. ಸೆಕ್ಟರ್ 5ರಲ್ಲಿ ಮರವೊಂದು ಏಕಾಏಕಿ ಉರುಳಿದ್ದು ಕರೆಂಟ್ ಕಂಬಗಳು ಕಟ್ಟಾಗಿವೆ. ಮರ ಬಿದ್ದ ರಭಸಕ್ಕೆ ವಿದ್ಯುತ್ ತಂತಿ ಕಾರಿನ ಮೇಲೆ ಬಿದ್ದು ಬೆಂಕಿ ಹೊತ್ಕೊಂಡಿದೆ. ಸಿಸಿ ಕ್ಯಾಮೆರಾದಲ್ಲಿ ಭೀಕರ ದೃಶ್ಯ ಸೆರೆಯಾಗಿದೆ. ಇನ್ನು Gurugram ದಲ್ಲಿ ಎಲ್ಲಿ ನೋಡಿದ್ರೂ ನೀರೇ ಕಾಣ್ತಾ ಇದೆ. ರಸ್ತೆಗಳು ಜಲಾವೃತವಾಗಿದ್ದು ವಾಹನ ಸವಾರರು ಪರದಾಡಿದ್ರು. ಹಲವು ವಾಹನಗಳು ನಡು ರಸ್ತೆಯಲ್ಲೇ ಕೆಟ್ಟು ನಿಂತಿದ್ವು. ಇನ್ನು ಮುಂಬೈ ದೆಹಲಿ ಎಕ್ಸ್ಪ್ರೆಸ್ ವೇ ಕೆರೆಯಂತಾಗಿದ್ದು ಸಂಚಾರಕ್ಕೆ ಅಡಚಣೆಯಾಗಿದೆ. ಉತ್ತರಾಖಂಡ್ನ ಪಿಥೋರಗಡ ಥಾಲ್ನಲ್ಲಿ ಗರ್ಭಿಣಿಯನ್ನ ಆಸ್ಪತ್ರೆಗೆ ಕರೆದೊಯ್ತಾ ಇದ್ದ ಆಂಬ್ಯುಲೆನ್ಸ್ ಕೆಸರಲ್ಲಿ ಸಿಲುಕಿಕೊಂಡಿತ್ತು. ಉತ್ತರಾಖಂಡ್ ಪೊಲೀಸ್, ಎಸ್ಡಿಆರ್ಎಫ್ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಮಹಿಳೆಯನ್ನ ರಕ್ಷಿಸಿದ್ದಾರೆ. ಸ್ಟ್ರೆಚರ್ ಸಹಾಯದಿಂದ ಮತ್ತೊಂದು ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಿ ಆಸ್ಪತ್ರೆಗೆ ಸ್ಥಳಾಂತರಿಸಿದ್ದಾರೆ. ಮಳೆ ರೌದ್ರ ರೂಪ, ಜಲಾಸುರನ ಅಟ್ಟಹಾಸಕ್ಕೆ ಉತ್ತರ ತತ್ತರಿಸಿ ಹೋಗಿದೆ. ರಣಚಂಡಿ ಮಳೆ ಪ್ರಾಣವನ್ನೇ ಕಸಿತಾ ಇದ್ದು ಜನ ಪತರಗುಟ್ಟಿ ಹೋಗಿದ್ದಾರೆ. Bureau report, TV9.